Hello friends, welcome back to my channel. ಇದು ಮಂಡೇ ಮಾರ್ನಿಂಗ್ ಬ್ಲಾಗ್. ಇವತ್ತಿನ ವಿಡಿಯೋದಲ್ಲಿ paneer masala ತುಂಬ ಸಿಂಪಲ್ಲಾಗಿ ಆಗುವಂಥ ಪ್ರೊಸೆಸ್ಸಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನಾಟಿ tamoto chetni ಸಹ ತೋರಿಸ್ತಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದಿರ ಕೊನೆಯವರೆಗೂ ನೋಡಿ. ಹಾಗೆ ನನ್ನ ಚಾನಲ್ ಫಸ್ಟ್ ಏನು ಮಾಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ವಿಡಿಯೋ ನಿಮಗೇನಾದ್ರು ಯೂಸ್ಫುಲ್ ಅಂತ ಅನಿಸಿದರೆ, ನಿಮಗೇನಾದ್ರು ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ, ಲೈಕ್ನ ಮಾಡೋದನ್ನು ಮರಿಬೇಡಿ. ನಾನು ಇಲ್ಲಿ ಪನ್ನೀರ್ ಮಸಾಲಾಗೆ ಚೆನ್ನಾಗಿ ಹಣ್ಣಾಗಿರುವಂಥ ಟೊಮೊಟೊನ ಒಂದು ಮೂರು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಸೈಜ್ ಈರುಳ್ಳಿ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕ್ಯಾಪ್ಸಿಕಮ್ ಅನ್ನೋದು ಆಪ್ಷನ್ನು ನಿಮ್ಮ ಹತ್ರ ಇದ್ದರೆ ಹಾಕಿಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಬೆಳ್ಳುಳ್ಳಿನೂ ಸಹ ಸುಲಿದಿಟ್ಕೊಂಡಿದ್ದೀನಿ. ನಾನಿಲ್ಲಿ ಹೋಮ್ ಮೇಡ್ ಪನ್ನೀರ್ ತೊಗೊಂಡಿದ್ದೀನಿ. ನಾನು ರಾತ್ರಿಯೇ ಪನ್ನೀರ್ ಮಾಡಿಬಿಟ್ಟು ಇಟ್ಕೊಂಡಿದ್ದೆ. ಅದನ್ನು ಸಹ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಳ್ಳೋಣ. ಸೊ ನಾವು ಔಟ್ಸೈಡ್ ತರೋದಕ್ಕಿಂತ ಪನ್ನೀರು ಈ ಥರ ಮನೆಯಲ್ಲೇ ಒಂದು ಅರ್ಧ ಲೀಟ್ರಲ್ಲಿ ಮಾಡಿಕೊಂಡ್ರೆ ಒಂದು ಇಬ್ಬರು ತಿನ್ಕೋಬೋದು. ಇಲ್ಲ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಅಂದರೆ ಒಂದು ಲೀಟರ್ ಹಾಲಲ್ಲಿ ಮಾಡಿಕೊಂಡ್ರೆ ಒಂದು ನಾಲ್ಕು ಜನ ಐದು ಜನ ಆರಾಮಾಗಿ ಆಗುತ್ತೆ ಪನ್ನೀರು. ಸೊ ನಾವು ಹೋಮ್ ಮೇಡ್ ಆಗಿರೋದನ್ನ ಹೆಲ್ದಿಯಾಗೂ ಇರುತ್ತೆ. ನಾನೇನಾದ್ರು ಪನ್ನೀರ್ ರೆಸಿಪಿ ಮಾಡಬೇಕು ಅಂದ್ಕೊಂಡಾಗೆಲ್ಲ ಈ ಥರ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಬಿಡ್ತೀನಿ. ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಜಸ್ಟ್ ಒನ್ ಅವರ್ ಬಿಫೋರ್ ಮಾಡಿಕೊಂಡ್ರೆ ಸಾಕಾಗ್ಬಿಡುತ್ತೆ. ಹಾಗೆ ನಾನು ಔಟ್ಸೈಡ್ ಅಂತೂ ತರೋಕ್ಕೆ ಹೋಗಲ್ಲ. ನಿಮಗೇನಾದ್ರು ಪನ್ನೀರ್ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ ಯಾವ ಥರ ಮಾಡೋದು ಅಂತ, ಅದನ್ನು ಸಹ ಮಾಡಿ ತೋರಿಸ್ತೀನಿ. ತುಂಬಾ ಈಸಿಯಾಗಿ ಪನ್ನೀರ್ ರೆಸಿಪಿ ಮಾಡ್ಕೋಬೋದು, ಸಿಂಪಲ್ಲಾಗಿಯೇ ಆಗಿಬಿಡುತ್ತೆ. ಈಗ ಒಂದು ಕಡಾಯಿಗೆ ಒಂದು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಂಬಿಟ್ಟು ಈ ಆಯಿಲ್ಗೆ ಇಲ್ಲಿ ಬೆಳ್ಳುಳ್ಳಿ ಸೇರಿಸ್ಕೊಳ್ಳೋಣ. ಇಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎರಡನ್ನೂ ಫ್ರೈ ಮಾಡ್ಕೊಳ್ಳೋಣ. ಜಸ್ಟ್ ಲೈಟ್ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಹಾಗೆ ನೀವು ಇಲ್ಲಿ ಶುಂಠಿನ ಆ್ಯಡ್ ಮಾಡ್ಕೊಬೋದು. ನಾನು ಇವತ್ತು ಮಾಡ್ತಿರೋಂಥ ರೆಸಿಪಿಯಲ್ಲಿ ಶುಂಠಿ ಆ್ಯಡ್ ಮಾಡ್ತಿಲ್ಲ, ಅದ್ರ ಬದಲು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು ಸ್ಪೂನ ಕೊನೆಗೆ ಸೇರಿಸ್ಕೊತೀನಿ. ಹಾಗೆ ನೀವೇನಾದ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂತಂದರೆ ಈ ಬೆಳ್ಳುಳ್ಳಿ ಜೊತೆಗೇ ಸ್ವಲ್ಪ ಶುಂಠಿನೂ ಸಹ ಕಟ್ ಮಾಡಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಈಗ ಈರುಳ್ಳಿ ಎಲ್ಲ ಜಸ್ಟ್ ಕಲರ್ ಚೇಂಜ್ ಆಗೋರು ಫ್ರೈ ಮಾಡ್ಕೊಂಡಿದ್ದೀವಲ್ಲ, ಇದಕ್ಕೇ ಟೊಮೊಟೊನ ಹಾಕ್ಕೊಳ್ಳೋಣ. ಈ ಥರ ಟೊಮೊಟೊ ನಾರ್ಮಲ್ ಚೆನ್ನಾಗಿ ಹಣ್ಣಾಗಿರೋಂಥ ಟೊಮೊಟೊ ತೊಗೋಬೇಕು. ಆದಷ್ಟು ಪನ್ನೀರ್ ರೆಸಿಪಿಗೆ ಫುಲ್ ಕೆಂಪುಗಿರೋ ಕಲರ್ ಟೊಮೊಟೊನೇ ಬಳಸಿ, ಯಾಕಂದರೆ ಚೆನ್ನಾಗಿ ಹಣ್ಣಾಗಿರೋಂಥ ಟೊಮೊಟೊ ಬಳಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೀವು ನೋಡ್ತಿರ್ಬೋದು ಟೊಮೊಟೊ ಎಲ್ಲ ಸಾಫ್ಟ್ ಆಗಿದೆಯಲ್ಲ, ಇದಕ್ಕೇ ಈಗ ನಾನು ಆಗಲೇ ಹೇಳಿದ್ನಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನಷ್ಟು ಹಾಕ್ತೀನಿ, ಶುಂಠಿ ಆ್ಯಡ್ ಮಾಡ್ತಿಲ್ಲ ಅಂತ. ಈಗ ಅದನ್ನು ಸಹ ಹಾಕ್ಕೊತೀನಿ, ಒಂದೂವರೆ ಸ್ಪೂನಷ್ಟು ಹಾಕ್ಕೊತಿದ್ದೀನಿ. ನಾನು ಮಾಡ್ತಿರೋ ಕ್ವಾಂಟಿಟಿ ಇವತ್ತು ಇಬ್ಬರಿಗಾಗುವಷ್ಟು ಮಾಡ್ತಿದ್ದೀನಿ. ನೀವೇನಾದ್ರು ಇನ್ನೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಬೇಕು ಅಂತಂದರೆ ಎಲ್ಲ ಪದಾರ್ಥಗಳು ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಹಾಗೆ ಪನ್ನೀರು ಅಷ್ಟೇ ಅರ್ಧ ಲೀಟ್ರಲ್ಲಿ ಹಾಲಲ್ಲಿ ಮಾಡಿಕೊಂಡ್ರೆ ಇಬ್ಬರಿಗಾಗುವಷ್ಟಾಗುತ್ತೆ. ಒಂದು ಲೀಟರ್ ಆದರೆ ನಾಲ್ಕರಿಂದ ಐದು ಜನ ಆರಾಮಾಗಿ ತಿನ್ಕೋಬೋದು, ಅಷ್ಟು ಪನ್ನೀರು ಆಗುತ್ತೆ. ಈಗ ನಾವು ಕಾಸ್ಟ್ ವೈಸೂ ಹೇಳ್ಕೊಂಡ್ರೂ ಔಟ್ಸೈಡ್ ನೂರು ರೂಪಾಯಿ ಕೊಟ್ಟರೆ ಎಷ್ಟು ಏಯ್ಟಿ ಗ್ರಾಮ್ಸ್ ಏನೋ ಬರುತ್ತೆ. ಅದ್ರ ಬದಲು ನಾವು ಐವತ್ತು ರೂಪಾಯಿ ಕೊಟ್ಬಿಟ್ಟು ಒಂದು ಲೀಟರ್ ಹಾಲಲ್ಲಿ ಮಾಡ್ಕೊಂಬಿಟ್ರೆ ನಮಗೂ ಪನ್ನೀರ್ ಹೋಮ್ ಮೇಡ್ ಪನ್ನೀರು ಆಗುತ್ತೆ, ನಮಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ನಾವೇ ಮನೆಯಲ್ಲೇ ಮಾಡ್ಕೊಂಡಿದ್ದೀವಿ ಅಂತ. ಸೊ ಇದೆಲ್ಲ ಟೊಮೊಟೊ ಎಲ್ಲ ಕೂಲ್ ಆದಮೇಲೆ ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಇದನ್ನು ಫೈನ್ ಪೇಸ್ಟ್ ಥರ ರೆಡಿ ಮಾಡ್ಕೋಬೇಕು. ನೀರೇನೇ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ, ಹಾಗೇ ಪೇಸ್ಟ್ ಮಾಡ್ಕೊಬಿಡೋಣ. ಈಗ ಪೇಸ್ಟು ಸಹ ರೆಡಿಯಾಗಿದೆಯಲ್ಲ, ಇದನ್ನು ಒಂದು ಸೈಡ್ ಇಟ್ಕೊಂಬಿಟ್ಟು ಈಗ ಪನ್ನೀರ್ ಮಾಡ್ಕೊಳ್ಳಿಕ್ಕೆ ಅದೇ ಕಡಾಯಿಗೆ ಇಲ್ಲಿ ಆಯಿಲ್ ನಾಲ್ಕರಿಂದ ಐದು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಳ್ಳೋಣ. ತುಂಬಾ ಸಿಂಪಲ್ ಈ ರೆಸಿಪಿ. ನೀವು ಜಸ್ಟ್ ಅದನ್ನು ಫ್ರೈ ಮಾಡ್ಕೊಳ್ಳೋದು, ಅದು ಕೂಲ್ ಹಾಕಿ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಅಷ್ಟೇ. ಬಟ್ ಎಷ್ಟು ಸಿಂಪಲ್ಲಾಗಿ ಮಾಡ್ಕೊಬಿಡ್ಬೋದು, ಬಟ್ ಹೆಲ್ದಿಯಾಗಿ ಇರುತ್ತಲ್ಲ ಈ ಥರ ಪನ್ನೀರ್ ರೆಸಿಪಿ. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡ್ತೀರಿ. ಹಾಗೆ ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಒಂದು ಪಲಾವ್ ಎಲೆ, ಜಸ್ಟ್ ಒಂದು ಇಂಚ್ ಇಂಚಷ್ಟು ಇದಕ್ಕೆ ಚಕ್ಕೆನ ಸೇರಿಸ್ಕೊಂಡ್ಬಿಟ್ಟು ಖಾರಕ್ಕೆ ತಕ್ಕಂತೆ ಚಿಲ್ಲಿ ಪೌಡರ್ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಬಳಸಿರೋವಂಥದ್ದು ಹೋಮ್ ಮೇಡ್ ಪೌಡರ್ ಆಗಿರೋದನ್ನ ಜಾಸ್ತಿ ಕಲರ್ ಬರಲ್ಲ. ನಿಮಗೇನಾದ್ರು paneer masala ಸ್ವಲ್ಪ ರೆಡ್ ಕಲರ್ ಬರಬೇಕು ಅಂತಂದರೆ ನೀವು ಸ್ವಲ್ಪ ಕಾಶ್ಮೀರ್ ಚಿಲ್ಲಿ ಪೌಡರ್ ಯೂಸ್ ಮಾಡಿದ್ರೆ ಫುಲ್ ರೆಡ್ ಕಲರ್ ಬರುತ್ತೆ, ಕಲರ್ಫುಲ್ಲಾಗಿ ಇರುತ್ತೆ. ಚಿಲ್ಲಿ ಪೌಡರ್ ಹಾಕಿದ ಮೇಲೆ ಜಸ್ಟ್ ಒಂದು ನಿಮಿಷ ಅಷ್ಟೇ ಆಯಿಲಲ್ಲಿ ಬಿಡಬೇಕು. ಆಮೇಲೆ ಇದಕ್ಕೆ ನಾವು ಪೇಸ್ಟ್ ಮಾಡಿಟ್ಟಿದ್ವಲ್ಲ ಟೊಮೊಟೊ ಈರುಳ್ಳಿ ಎಲ್ಲ, ಆ ಪೇಸ್ಟ್ನ ಸೇರಿಸ್ಕೊಂಡ್ಬಿಟ್ಟು ಕುದಿಯಕ್ಕೆ ಬಿಟ್ಬಿಡೋಣ. ಅದರಲ್ಲೆಲ್ಲ ಆಯಿಲೆಲ್ಲ ಸಪ್ರೇಟ್ ಆಗಬೇಕು. ಕುದೀತಿರ್ಬೇಕಾದ್ರೆ ನಿಮ್ಗೆ ನೋಡ್ತಿರ್ಬೋದು ಆಯಿಲೆಲ್ಲ ಸಪ್ರೇಟ್ ಆಗೋವಂಥ ಟೈಮ್ಗೆ ಅದೇ ಮಿಕ್ಸಿ ಜಾರ್ಗಿನ್ನೂ ಮಸಾಲೆ ಎಲ್ಲ ಹುಳ್ಕೊಂಡಿರುತ್ತಲ್ಲ, ನಮಗೆ ಇವಾಗ ನೀರು ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕಾಗುತ್ತೆ ಅಂತ ನೋಡಿಕೊಂಡು ಅಷ್ಟು ನೀರನ್ನ ಸೇರಿಸ್ಕೊಬಿಡೋಣ. ಹಾಗೆ ಪನ್ನೀರ್ ಮಸಾಲೆಗೆ ಜಾಸ್ತಿ ನೀರು ಆದಷ್ಟು ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಸ್ವಲ್ಪ ಗ್ರೇವಿ ಥರನೇ ಇರಬೇಕು, ಜಾಸ್ತಿ ತೆಳುವಾಗಿ ಇರಬಾರ್ದು. ನಾವು ಟೊಮೊಟೊ ಫುಲ್ ಹಣ್ಣಾಗಿರೋಂಥದ್ದು ತಗೊತೀವಲ್ಲ, ಅದಕ್ಕೇ ಈ ಟೊಮೊಟೊ ಚೆನ್ನಾಗಿ ಹಣ್ಣಾಗಿರೋದು ತಗೊಳ್ಳೋದ್ರಿಂದ ಗ್ರೇವಿ ಕುದೀತಾ ಕುದೀತಾ ಒಳ್ಳೆ ರೆಡ್ ಕಲರ್ ಬರುತ್ತೆ. ಇದಕ್ಕೆ ನಾವು ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ ಯೂಸ್ ಮಾಡೋ ಥರನೇ ಇಲ್ಲ. ನಾನಿಲ್ಲಿ ಕಾಶ್ಮೀರ್ ಚಿಲ್ಲಿ ಪೌಡರು ಸಹ ಯೂಸ್ ಮಾಡಿಲ್ಲ. ಬಟ್ ಗ್ರೇವಿ ರೆಡಿ ಆಗೋಷ್ಟೊತ್ತು ನೀವೇ ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿರುತ್ತೆ ಅಂತ. ರೆಡ್ ಕಲರ್ ಆಲ್ಮೋಸ್ಟ್ ಅದೇ ಬಂದಿರುತ್ತೆ. ನಾವು ತಗೊಂಡಿರೋಂಥ ಅನ್ನ ಇರೋಂಥ ಟೊಮೊಟೊ ಅಂದರೆ ಪರ್ಫೆಕ್ಟಾಗಿರುತ್ತೆ. ಈಗ ನೀರೆಲ್ಲ ಸೇರಿಸ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ಟು, ಈಗ ಕ್ಯಾಪ್ಸಿಕಮ್ ಐತಲ್ಲ, ನೀವು ಇದ್ರ ಬೇಕಿದ್ರೆ ಕ್ಯಾಪ್ಸಿಕಮ್ ಇಲ್ಲಿ ಬೇಗ ಫ್ರೈ ಆಗಬೇಕು ಅಂತಂದರೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಟೋಸ್ಟ್ ಮಾಡಿಕೊಂಡು ಹಾಕ್ಕೋಬೋದು. ಇಲ್ಲ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೊಂಡ್ರೆ ಇನ್ನು ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷ ಟೈಮ್ ಹಿಡಿಯುತ್ತೆ ಅಷ್ಟೇ ಕುದಿಯೋಕ್ಕೆ. ಈಗ ಕ್ಯಾಪ್ಸಿಕಮ್ನ ಸೇರಿಸ್ಕೊಂಡ್ಬಿಟ್ಟು ಮುಚ್ಚಳ ಹಾಕಿಬಿಟ್ಟು ಒಂದು ಐದರಿಂದ ಆರು ನಿಮಿಷ ಕುದಿಯೋಕ್ಕೆ ಬಿಟ್ಬಿಡೋಣ. ಆ ಕ್ಯಾಪ್ಸಿಕಮ್ ಎಲ್ಲ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಬಿಡೋಣ. ಈಗ ಒಂದು ಆರು ನಿಮಿಷ ಆದಮೇಲೆ ತೆಗೆದು ನೋಡೋಣ. ನೀವು ನೋಡ್ತಿರ್ಬೋದು ಗ್ರೇವಿ ಎಲ್ಲ ಕ್ವಾಂಟಿಟಿನೂ ಸಹ ಕಮ್ಮಿ ಆಗಿದೆ. ಈಗ ಸ್ವಲ್ಪ ತಿಕ್ನೆಸ್ ಆಗಿದೆಯಲ್ಲ ಗ್ರೇವಿ, ಇಂಥ ಟೈಮಲ್ಲಿ ನಾವು ಪನ್ನೀರನ್ನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಪನ್ನೀರು, ಇದರ ಜೊತೆಗೇ ಒಂದೂವರೆ ಸ್ಪೂನಷ್ಟು ಇದಕ್ಕೆ ಗರಂ ಮಸಾಲ ಸೇರಿಸ್ಕೊಂಡ್ಬಿಟ್ಟು ಎಲ್ಲ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಕುದಿಯೋಕೆ ಬಿಟ್ಬಿಡೋಣ. ಪನ್ನೀರ್ ಹಾಕಿದ ಮೇಲೆ ಜಸ್ಟ್ ಮೂರಿಂದ ನಾಲ್ಕು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಯಾಕಂದರೆ ಪನ್ನೀರು ಬೇಗನೆ ಕುಕ್ ಆಗಿಬಿಡುತ್ತೆ, ಜಾಸ್ತಿ ಟೈಮು ಸಹ ತಗೊಳ್ಳೋದಿಲ್ಲ. ಇಲ್ಲಿ ನೀವು ನೋಡ್ತಿರ್ಬೋದು ಇವಾಗ ಗ್ರೇವಿ ಎಲ್ಲ ಫುಲ್ ತಿಕ್ನೆಸ್ ಆಗಿದೆಯಲ್ಲ. ಕೊನೆಗೆ ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಕಸ್ತೂರಿ ಮೆಥಿ ಒಂದು ಸ್ಪೂನಷ್ಟು ಹಾಕ್ಕೊಂಬಿಟ್ಟು ಕಳಿಸ್ಕೊಂಡ್ರೆ paneer masala ರೆಡಿಯಾಗುತ್ತೆ. ಇದಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಇವತ್ತು ಚಪಾತಿ ಕಾಂಬಿನೇಷನ್ ಮಾಡಿಲ್ಲ, ಹಾಗೆ ಪೂರಿ ಜೊತೆಗೆ ಮಾಡಿದ್ದೀನಿ. ಪೂರಿ ಹಾಗೆ ಚಪಾತಿ ಕಾಂಬಿನೇಷನ್ ಸೂಪರಾಗಿರುತ್ತೆ. ನಾನು ರೆಗ್ಯುಲರಾಗಿ ಯಾವಾಗೂ ಪರೋಟ ಚಪಾತಿ ಈ ಥರ ಕಾಂಬಿನೇಷನ್ ಮಾಡ್ತಿದ್ದೆ, ಬಟ್ ಪೂರಿಗೂ ಒಂದ್ಸಲ ಟ್ರೈ ಮಾಡೋಣ. ಲಾಸ್ಟ್ ಟೈಮ್ ಒಂದ್ಸಲ ಟ್ರೈ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು ಇವೆರಡು ಕಾಂಬಿನೇಷನು. ಇವಾಗ ಅದೇ ಪ್ರೋಸೆಸ್ಸಲ್ಲೇ ಸೇಮ್ ಮಾಡಿದ್ದು, ಪೂರಿಗೂ ಸಹ ತುಂಬಾ ಚೆನ್ನಾಗಿತ್ತು. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೂ ಸಹ ಮಾಡಿಕ್ಬಿಡೋಣ. ಇವತ್ತು ನಾಟಿ ಟೊಮೊಟೊ ಚಟ್ನಿ ಮಾಡ್ತೀನಿ. ಇದಂತೂ ತುಂಬಾ ಚೆನ್ನಾಗಿದೆ. ಎಷ್ಟು ಸ್ಪೈಸಿಯಾಗಿರುತ್ತೆ ಚಟ್ನಿ ಅಂತಂದರೆ ಆ ಮುದ್ದೆ ಜೊತೆಗೆ ಒಂಚೂರು ತುಪ್ಪ ಹಾಕ್ಕೊಂತಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾನು ಹಣ್ಣಾಗಿರುವಂಥ ಟೊಮೊಟೊ ಒಂದು ಐದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದೆಲ್ಲ ನಾಟಿ ಟೊಮೊಟೊ ಬಳಸಿರೋದು. ಹಾಗೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರಕ್ಕೆ ತಕ್ಕಂತೆ.
ಇಲ್ಲಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕಾಗುತ್ತೆ, ಯಾಕಂದರೆ ಸ್ಪೈಸಿನೆಸ್ಸು ಜಾಸ್ತಿನೇ ಇರಬೇಕು. ಸ್ವಲ್ಪ ಸ್ಪೈಸಿ ಆದರೆ ಚಟ್ನಿ ಸೂಪರಾಗಿರುತ್ತೆ. ಹಾಗೆ ಒಂದು ದೊಡ್ಡ ಸೈಜ್ ಬೆಳ್ಳುಳ್ಳಿನ ಸುರಿದಿಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ಟೊಮೊಟೊನ ಫ್ರೈ ಮಾಡ್ಕೊಳ್ಳಿಕ್ಕೆ ಒಂದು ಕಡಾಯಿಗೆ ಒಂದು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಂಡ್ಬಿಟ್ಟು ಇದಕ್ಕೆ ಟೊಮೊಟೊ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಈ ಟೊಮೊಟೊ ಚಟ್ನಿ ಅಂತೂ ನಿಜ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಯಾರಾದರೂ ಒಂದು ಸಲ ಏನಾದ್ರು ಟ್ರೈ ಮಾಡೋದಂದರೆ ನಿಜ ಯಾವಾಗೂ ಇದನ್ನೇ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ದೋಸೆಗಾಗಿರ್ಬೋದು, ಬಿಸಿ ಬಿಸಿ ಅನ್ನ ಮುದ್ದೆ ಜೊತೆಗೆ ಸೂಪರಾಗಿರುತ್ತೆ. ಎಷ್ಟು ಟೇಸ್ಟಿಯಾಗಿರುತ್ತೆ ನಿಜ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಬಟ್ ಈ ಚಟ್ನಿ ಅಂತೂ ಸ್ವಲ್ಪ ಸ್ಪೈಸಿಯಾಗೇ ಇರಬೇಕು, ಸ್ಪೈಸಿಯಾಗಿದ್ರೆ ಅಷ್ಟು ಚೆನ್ನಾಗಿರೋದು. ಈ ಟೊಮೊಟೊ ಎಲ್ಲ ಲೈಟ್ ಕಲರ್ ಚೇಂಜ್ ಆಗಬೇಕು, ಆ ಅದರಲ್ಲಿ ಏನು ರಸ ಇರುತ್ತೆ ಅದೆಲ್ಲ ಚೆನ್ನಾಗಿ ಕುದಿ ಬರಬೇಕು, ಸ್ವಲ್ಪ ಸಾಫ್ಟ್ ಆಗಬೇಕು. ಆಮೇಲೆ ಇದಕ್ಕೆ ಖಾರಕ್ಕೆ ತಕ್ಕಂತೆ ಹಸಿ ಮೆಣಸಿನ್ಕಾಯಿ ಸೇರಿಸ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಈ ಟೊಮೊಟೊ ಚಟ್ನಿಯಲ್ಲಿ ನಾನು ನಾಲ್ಕೈದು ಥರ ಮಾಡ್ತೀನಿ. ಒಂದು ಸಲ ಕಡಲೆ ಬೀಜ ಆ್ಯಡ್ ಮಾಡಿಬಿಟ್ಟು ಮಾಡ್ತೀನಿ, ಅದಂತೂ ತುಂಬಾ ಚೆನ್ನಾಗಿರುತ್ತೆ. ಬಟ್ ಅದು ಬರೀ ಮುದ್ದೆಗೆ ಅಷ್ಟೇ ಚೆನ್ನಾಗಿರುತ್ತೆ. ಈ ಥರ ಚಟ್ನಿ ಅಂತೂ ದೋಸೆ, ಇಡ್ಲಿ ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರಾಗಿರುತ್ತೆ. ಹಾಗೆ ಈ ಟೊಮೊಟೊ ನೋಡ್ತಿರ್ಬೋದು ಸಾಫ್ಟ್ ಆಗಿದೆಯಲ್ಲ. ಈಗ ಇದಕ್ಕೆ ಬೆಳ್ಳುಳ್ಳಿನ ಸೇರಿಸ್ಕೊಂಬಿಟ್ಟು ಹಾಗೆ ಜಸ್ಟ್ ಒಂದು ಇಂಚಷ್ಟು ಹಸಿ ಕೊಬ್ಬರಿನ ಸೇರಿಸ್ಕೋಬೇಕು. ಹಸಿ ಕೊಬ್ಬರಿ ಹಾಕೋದ್ರಿಂದ ಇನ್ನೂ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಸಿ ಕೊಬ್ಬರಿನೂ ಸೇರಿಸ್ಕೊಂಬಿಟ್ಟು ಈಗ ಜಸ್ಟ್ ಒಂದು ನಿಮಿಷ ಫ್ರೈ ಮಾಡ್ಕೊಂಬಿಟ್ಟು ಸ್ಟವ್ ಆಫ್ ಮಾಡ್ಕೊಬಿಡೋಣ. ಈಗ ಇದೆಲ್ಲ ಸ್ವಲ್ಪ ಕೂಲ್ ಆಗಕ್ಕೆ ಬಿಟ್ಬಿಡೋಣ, ಪೂರ್ತಿ ತಣ್ಣಗಾಗಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೋಬೇಕು. ಅಲ್ಲಿ ಟೊಮೊಟೊದಲ್ಲಿ ಹುಳಿ ಇರುತ್ತಲ್ವ, ನಾಟಿ ಟೊಮೊಟೊ ಆಗಿರೋ ಸ್ವಲ್ಪ ಜಾಸ್ತಿನೇ ಹುಳಿ ಇರುತ್ತೆ. ಹಾಗೆ ಇನ್ನು ಜಸ್ಟ್ ಒಂದು ಪಿಂಚ ಪಿಷ್ಟ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಕೊನೆಗೆ ಅದೇ ಎಲ್ಲ ಫುಲ್ ಕೂಲ್ ಆದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿನೂ ಸೇರಿಸ್ಕೊಂಡ್ಬಿಟ್ಟು ಫುಲ್ ಕೂಲ್ ಆದಮೇಲೆ ಹಾಕ್ಕೋಬೇಕು. ಬಿಸಿ ಬಿಸಿ ಅಂತೂ ಗ್ರೈಂಡ್ ಮಾಡೋಕ್ಕಾಗಲ್ಲ, ಪೂರ್ತಿ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಸಹ ಸೇರಿಸ್ಕೊಂಬಿಟ್ಟು ಇಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ ನೋಡ್ಕೊಳ್ಳಿ ಇನ್ನೂ ಸ್ವಲ್ಪ, ಯಾಕಂದರೆ ಫ್ರೈ ಮಾಡೋದು ಒಂದು ತೆಗೆದಿಟ್ಕೊಂಬಿಡಿ. ಮತ್ತೇನಾದ್ರು ಬೇಕು ಅಂದರೆ ಹಾಕ್ಕೋಬೋದು, ಒಂದೇ ಸಲ ಸ್ಪೈಸಿನೆಸ್ ಜಾಸ್ತಿ ಹಾಕ್ಕೊಂಬಿಟ್ರೆ ಕಷ್ಟ ಆಗಿಬಿಡುತ್ತೆ. ಈಗ ಇದನ್ನು ಸಹ ಗ್ರೈಂಡ್ ಮಾಡ್ಕೊಬಿಡೋಣ. ನಮ್ಮ ಮನೆಯಲ್ಲಂತೂ ಈ ಥರ ಏನಾದ್ರು ಸ್ವಲ್ಪ ಸ್ಪೈಸಿಯಾಗಿ ತಿನ್ನಬೇಕು ಅಂದಾಗ ನಮಗೆ ಈ ಥರ ಯಾವಾಗೂ ಬೇಳೆ ಸಾರು ಅದು ತಿಂದು ಬೇಜಾರಾದಾಗ ಈ ಥರ ಸ್ವಲ್ಪ ಬಾಯಿ ಕೆಟ್ಟಾಗಿ ಈ ಥರ ಚಟ್ನಿ ಮಾಡ್ಕೊಂಡು ತಿಂತೀವಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ ನಿಜ. ನಾನು ಇಷ್ಟು ಸಲ ಯಾಕೆ ಹೇಳ್ತಿದ್ದೀನಿ ಅಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಚಟ್ನಿ. ಈಗ ಇದನ್ನು ಸಹ ಗ್ರೈಂಡ್ ಮಾಡ್ಕೊಬಿಟ್ಟು ಈಗ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಬಿಡೋಣ. ಈ ಬೌಲ್ಗೆ ಹಾಕ್ಕೊಂಡ್ಮೇಲೆ ಇದಕ್ಕೆ ಒಂದು ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಡಲಿಕ್ಕೆ ಚಿಕ್ಕದೊಂದು ಬಾಣಲೆಗೆ ಆಯಿಲು, ಸಾಸಿವೆ ಹಾಗೆ ಹಸಿ ಕರಿಬೇವನ್ನು ಸೇರಿಸ್ಕೊಂಡ್ಬಿಟ್ಟು ಆ ಒಗ್ಗರಣೆ ಸ್ವಲ್ಪ ತಣ್ಣಗಾದ್ಮೇಲೆ ಬಿಸಿ ಬಿಸಿ ಹಾಕೋದಕ್ಕಿಂತ ಜಸ್ಟ್ ಒಂದು ಸ್ವಲ್ಪ ಲೈಟಾಗಿ ಕೂಲ್ ಆಗಬೇಕು. ಆಮೇಲೆ ಇದಕ್ಕೆ ಆ ಒಗ್ಗರಣೆನೂ ಸಹ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಈಗ ಚಟ್ನಿ ಅಂತೂ ಪರ್ಫೆಕ್ಟಾಗಿ ರೆಡಿ ಆಯಿತು. ಹಾಗೆ ಇನ್ನೊಂದು ಕಡೆ ಮುದ್ದೆಗೂ ಸಹ ಇಟ್ಟಿದ್ದೀನಿ. ಈ ಒಗ್ಗರಣೆ ಹಾಕಿದ ಮೇಲೆ ಚಟ್ನಿ ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಆಯಿಲು ಹಾಗೆ ಸಾಸಿವೆ ಅದೆಲ್ಲ ಚೆನ್ನಾಗಿ ಹೊಂದ್ಕೋಬೇಕಲ್ಲ ಚಟ್ನಿ ಜೊತೆಗೆ. ಅದಕ್ಕೆ ಇದು ನೀವೇನಾದ್ರು ಇಡ್ಲಿ ಮಾಡಿದಾಗ ಇಡ್ಲಿ ಜೊತೆಗೆ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಟೊಮೊಟೊ ಚಟ್ನಿ ಅಂತೂ ಫುಲ್ ರೆಡ್ ಕಲರ್ ಇದೆ, ಬಟ್ ಲೈಟಿಂಗ್ ಇರೋದ್ರಿಂದ ಅಷ್ಟೊಂದು ರೆಡ್ ಕಲರ್ ಕಾಣಿಸ್ತಿಲ್ಲ. ಬಟ್ ಅದಕ್ಕೆ ನಾವು ಹಣ್ಣಾಗಿರೋದು ಟೊಮೊಟೊ ಬಳಸ್ತೀವಲ್ಲ, ಅದು ರೆಡ್ ಆಗಿರುತ್ತೆ. ನಾನು ಇನ್ನು ಮುದ್ದೆನೂ ಸಹ ಮಾಡ್ಕೊಂಡು ನಿಜ ಬಿಸಿ ಬಿಸಿ ಮುದ್ದೆ ಜೊತೆಗೆ ಒಂದು ಸ್ಪೂನಷ್ಟು ತುಪ್ಪ ಮಿಕ್ಸ್ ಮಾಡ್ಕೊಂಡು ಈ ಚಟ್ನಿ ತಿಂದರೆ ಸೂಪರಾಗಿರುತ್ತೆ. ನಿಜ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದಕ್ಕೆ ಸೈಡಾಗೂ ಏನೂ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಚಟ್ನಿ. ಬಟ್ ನಿಜ ಮುದ್ದೆ ರೈಸಿಗಿಂತ ಚಟ್ನಿನೇ ಸ್ವಲ್ಪ ಜಾಸ್ತಿ ತಿಂತೀವಿ, ಅಷ್ಟು ಟೇಸ್ಟಿಯಾಗಿರುತ್ತೆ.
ಈ ಎರಡು ರೆಸಿಪಿನೂ ನೀವು ಒಂದ್ಸಲ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ನಿಮ್ಗೆ ಯಾವ್ದಾರು ರೆಸಿಪೀಸ್ ಬೇಕು ಅಂದರೆ ನಂಗೆ ಕಮೆಂಟ್ ಮಾಡಿ, ಅದನ್ನು ನಾನು ಮಾಡಿ ತೋರಿಸ್ತೀನಿ. Thank you for watching.